ಸರಪಾಡಿ ಶ್ರೀ ಸರಬೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಶ್ರೀ ರಕ್ತೇಶ್ವರಿ ದೈವವು ಜಾತ್ರೆಯ ಸಂದರ್ಭದಲ್ಲಿ ವಲಸರಿ ಇಳಿದು ಬರುವುದಕ್ಕೆ ನೂತನವಾಗಿ ನಿರ್ಮಿಸಿದ ಶಿಲಾಮಯ ಮೆಟ್ಟಿಲಿನ ಲೋಕಾರ್ಪಣಾ ಸಮಾರಂಭವು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ನೆರವೇರಿತು. ದೇವಸ್ಥಾನದ ತಂತ್ರಿಗಳಾದ ದಿನೇಶ ಕೃಷ್ಣ ತಂತ್ರಿ ವರ್ಕಾಡಿ ಅವರ ನೇತೃತ್ವದಲ್ಲಿ ಪ್ರಧಾನ ಅರ್ಚಕ ಶಂಕರನಾರಾಯಣ ಹೊಳ್ಳ, ಪುರೋಹಿತ ವಿಜಯಕೃಷ್ಣ ಐತಲ್ ಪುಂಜೂರು, ಅರ್ಚಕ ಜಯರಾಮ ಕಾರಂತ ಅವರು ವೈದಿಕ ವಿಧಿ ನೆರವೇರಿಸಿದರು. ಸಮಾರಂಭದಲ್ಲಿ ಕಲ್ಕೊಟ್ಟೆ ರತ್ನ ಮತ್ತು ರಾಮಣ್ಣ ಶೆಟ್ಟಿ ಮನೆಯವರಿಂದ ಶ್ರೀ ರಕ್ತೇಶ್ವರಿ ದೈವಕ್ಕೆ ಸೇವಾ ರೂಪವಾಗಿ ಬೆಳ್ಳಿಯ ಕಟ್ಸಾಲೆಯನ್ನು ಸಮರ್ಪಿಸಲಾಯಿತು.
ಇನಿ ಪನ್ಪುನಿ ಐತೆ ಇನಿ ರಕ್ತೇಶ್ವರಿ ಪಂಡದಾದ ಲೆಕ್ಕೇಸಿರಿ ಪಂಡದಾದ ಪನ್ಪುನಿ ನಮ್ಮ ನಮ್ಮ ಮೂಲು ದೈವ ನರ್ತಕಿರ ಅಕಲ್ಡ ನಮ್ಮ ಕಲ್ತು ನೋಡು. ಇನಿ ಬಹುಶಃ ರಕ್ತೇಶ್ವರಿ ಪಂಡ ಭಾನುಸೇನವೇರು ಗಂಗಾದೇವಿ ಗಂಗಾ ಸ್ನಾನ ಮಲ್ಪನಗ ಆರ್ನ ಪಿರೋಡು ಬೈದಿನಂಚಿನ ದೈವ ಇಂದಿನ ಕೆಂಡವು ಲೆಕ್ಕೇಸಿರಿ ದೈವ. ಬುಕ್ಕದ ಕಾರ್ಯಕ್ರಮವನ್ನು ನಮ್ಮ ಮಲ್ತೊಂದು ಕೂಡ ಆಗುತ್ತಾ ಎಂಚಿನ ಆ ದೈವದ ಕಟ್ಟಲು ಉಂಡು. ಅವನು ಮೊದಲು ಅದು ನಮ್ಮ ಮಾತಾ ಜನಕ್ಲಿಗೆ ತಿರಿಯುವ ನೋಡು, ನಮ್ಮಲ ತೆರಿಯುವ ನೋಡು, ನಮ್ಮ ವಿರೋಧ ಜೋಕ್ಲಿಗಳ ಅವನು ತಿರಿಪವನಂಚಿನ ಕಾ ಅವನ ಬೇಲೆಯನ್ನು ನಮ್ಮ ಮಲ್ತೊಂದು ಪೋಡು. ಇದು ನಾನು ನಮ್ಮ ನಂತರದ ನಮ್ಮ ವಿರೋಧ ಜೋಕ್ಲಿಗೆ ದೇ ದೈವಲಿ ಎಂಚಿನ ದೇವರಿ ಎಂಚಿನ ಅಥವಾ ದೈವಲ್ನ ಕಟ್ಟುಲಿ ಎಂಚಿನ ದಾದಂದೇ ನಮಗೆ ಗೊತ್ತು. ನಮಗೆ ನಮ್ಮ ಮಸ್ತ್ ಬಂಗ ಬರ್ತದೆ ಇಡೀ ಊರು ದಾಖಲೆಯನ್ನು ಸೇರ್ಸವನು ಇಂಚಿನ.